ಗೋಪಾಲ ಗೋವಿಂದ, ನರಸಿಂಹಾವತಾರ ಗೋವಿಂದ, ಬ್ರಹ್ಮಾಂಡ ಪಾಲ ಗೋವಿಂದ, ಅಖಿಲಾಂಡ ಕೋಟಿ ಗೋವಿಂದ, ಶಂಕುಚಕ್ರ ಗದಾಧಾರಿ ಗೋವಿಂದ, ಆಂಜನೇಯ ವರದ ಗೋವಿಂದ, ಗೋವಾರ ಸ್ವಾಮಿ ಪಾದಾರವಿಂದ ಗೋವಿಂದ, ರಂಗ ಸ್ವಾಮಿ ಪಾದಾರವಿಂದ ಗೋವಿಂದ, ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದ.
ಗೋವಿಂದ.
ಗೋವಿಂದ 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 ಗೋಪಾಲ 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 ಗೋವಿಂದ ಗೋವಿಂದ.
ಗೋವಿಂದ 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 ಗೋವಿಂದ
ಅಖಿಲಾಂಡ ಕೋಟಿ ಗೋವಿಂದ, ಶಂಕುಚಕ್ರ ಗದಾಧಾರಿ ಗೋವಿಂದ, ಬಂಗಾರ ಗಿರಿವಾಸ ಗೋವಿಂದ, ವೈಕುಂಠಾದ್ರಿ ಗಿರಿವಾಸ ಗೋವಿಂದ, ಸಪ್ತಗಿರಿವಾಸ ಗೋವಿಂದ, ತುಳಸಿ ಮಾಲೆ ಪ್ರಿಯಕರ ಗೋವಿಂದ.
ಎರಡನೇ ಪ್ರಾಕಾರದಲ್ಲಿ 3-4 ದ್ವಾರ ಬರ್ತದೆ.
ಆಮೇಲೆ ಒಂದನೇ ಪ್ರಾಕಾರ ಹೊಯ್ಸಳ ಸ್ಟೈಲಲ್ಲಿ ನಕ್ಷತ್ರಾಕೃತಿಯಾಗಿ ಮೊದಲನೇ ಪ್ರಾಕಾರ ಬರುತ್ತೆ. ಆಮೇಲೆ 186 ಕಾಲು ಮಂಟಪ ಬರುತ್ತೆ, 186 ರಾಜಗೋಪುರ ಬರುತ್ತೆ. ಮೂರನೇ ಪ್ರಾಕಾರ ವಿಶೇಷ ಅಂದರೆ ಇಲ್ಲಿ ಪಕ್ಕದಲ್ಲಿ ಮೂರನೇ ಪ್ರಾಕಾರ ಜಾಗದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇತ್ತು. ಅದನ್ನು ಅಷ್ಟಮಂಗಲ ಪ್ರಶ್ನೆಯಲ್ಲಿ 2 ಸಾರಿ ಪ್ರಶ್ನೆ ಕೇಳಿದಾಗ ಮೂರನೇ ಸಾರಿ ಬಂತು, ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನನೇ ಕಟ್ಟಬೇಕು ಅಂತ. ಸ್ವಾಮಿಗಳು ಸಂಕಲ್ಪ ಮಾಡಿದ್ದಾರೆ, ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಂಕಲ್ಪ ಮಾಡಿದ್ದಾರೆ. ಒಬ್ಬರು ಪುಣ್ಯಾತ್ಮರು ವಿಗ್ರಹವನ್ನು ಕೆತ್ತಲಿಕ್ಕೆ ದಾನ ಕೊಡ್ತೀವಿ ಅಂತ ಬಂದಿದ್ದಾರೆ. ಹಾಗಾಗಿ ಬಹುಶಃ ಇನ್ನೊಂದು ವರ್ಷದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗುತ್ತೆ. ಅದನ್ನ ಕೆತ್ತವ್ರು ಯಾರು ಅಂದರೆ ಅಯೋಧ್ಯ ರಾಮನ್ ಕೆತ್ತಿದಾರಲ್ಲ ಅರುಣ್, ಅವರು ಅದನ್ನು ಕೆತ್ಕೊಡ್ತಾರೆ. ಅವರೇ ಕೈಯಲ್ಲಿ ಕೆತ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ನಿನ್ನೆ ಹೇಳಿದರು. ಇದು ಅತ್ಯಂತ ಒಳ್ಳೆಯ ವಿಚಾರ. ಮಹಾಲಕ್ಷ್ಮಿ ಬರ್ತಾಳೆ ಅಂದರೆ ನಿಮ್ಮೆಲ್ರಿಗೂ ಒಳ್ಳೇದು ಮಾಡ್ತಾಳೆ ತಾಯಿ. ನಿಮ್ಮ ಇಷ್ಟಾರ್ಥಗಳು ನೆರವೇರಿಸಲಿ ವರಾಹಸ್ವಾಮಿ, ಭೂದೇವಿ ಸಮೇತ ಲಕ್ಷ್ಮೀ ವರಾಹಸ್ವಾಮಿ. ನೀವು ಬೇಡತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಮಾಡಿ ಸದ್ಬುದ್ಧಿಯನ್ನು ಕೊಟ್ಟು ನಿಮ್ಮ ಕಷ್ಟಗಳು ನಿವಾರಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಒಳ್ಳೆಯದಾಗಲಿ. ಅಭಿಷೇಕ ಮಾಡ್ತೀವಿ ಅಂದರೆ ಭಗವಂತನಾದ ಅನಿರುದ್ಧ ಮೂರ್ತಿ ಭೂದೇವಿಯ ಆರ್ತನಾದವನ್ನು ಕೇಳಿ ರಸಾತಳಕ್ಕೆ ಹೋಗಿ ಹಿರಣ್ಯಾಕ್ಷನ ಸಂಹಾರ ಮಾಡಿ ಭೂದೇವಿಯನ್ನು ಈ ಕಕ್ಷೆಗೆ ತಗೊಂಬರ್ತಕ್ಕಂಥ ಉದ್ಧಾರ ಮಾಡಿದ ಟೈಮ್ ಇದು. ರೇವತಿ ನಕ್ಷತ್ರ ಆಗಿತ್ತು. ಅದಕ್ಕೆ ನಾವು ಪ್ರತಿ ಮಾಸವೂ ರೇವತಿ ನಕ್ಷತ್ರದಲ್ಲಿ ಭಗವಂತನಿಗೆ ಅಭಿಷೇಕ, ಕ್ಷೀರಾಭಿಷೇಕ ಮತ್ತು ಪುಷ್ಪಾಭಿಷೇಕವನ್ನು ಮಾಡ್ತೀವಿ. ಬಾಕಿವೆಲ್ಲವೂ ಆಂಶಿಕ, ಪಂಚಾಮೃತ ನಮ್ಮಲ್ಲಿಲ್ಲ. ಕ್ಷೀರಾಭಿಷೇಕ ಮಾಡಿದರು ದೇವತೆಗಳವಾಗ ಭಗವಂತನಿಗೆ, ಗಂಧರ್ವರು ಪುಷ್ಪಾಭಿಷೇಕವನ್ನು ಮಾಡಿದರು. ಅದರ ಸ್ಮರಣಾರ್ಥವಾಗಿ ಈ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ಹೇಗೆ ದೇವರು ಬಂದ ಅಂದರೆ 3000 ವರ್ಷಗಳ ಹಿಂದೆ ಗೌತಮ ಋಷಿಗಳು ಇಲ್ಲಿ ಭಗವಂತನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಲಕ್ಷ್ಮೀ ವರಾಹ ಮೂರ್ತಿ, ಭೂದೇವಿ ಸಮೇತ ಲಕ್ಷ್ಮೀ ವರಾಹ ಮೂರ್ತಿ. ಆಮೇಲೆ ಮಣ್ಣಲ್ಲಿ ಮುಚ್ಚೋಗ್ಬಿಡ್ತು. ಸುಮಾರು 11ನೇ ಶತಮಾನದ ಅರ್ಧ ಭಾಗದಲ್ಲಿ ವೀರಬಲ್ಲಾಳ 3, ಹೊಯ್ಸಳ ಚಕ್ರವರ್ತಿಯ ಮೊಮ್ಮಗ, ಅವನು 3 ಕಡೆ ರಾಜಧಾನಿ ಮಾಡಿದ್ದ. ಒಂದು ತಿರುವಣ್ಣಾಮಲೆ, ಎರಡನೇದು ಹೊಸಪೇಟೆ, ಇವತ್ತಿದೆಯಲ್ಲ ಹೊಸನಗರ ಅದು, ಮೂರನೇದು ಹಳೆಬೀಡು ಅಂತೀವಲ್ಲ, ಅದು ಬೇಲೂರು ಹಳೆಬೀಡು, ದ್ವಾಸಮುದ್ರ ಅಂತ ಕರೀತಾರೆ. ಆ ಚಕ್ರವರ್ತಿಗೆ ಇಲ್ಲಿ ಬಂದಾಗ ಅವನ ಬೇಟೆ ನಾಯಿಗಳನ್ನು ಇಲ್ಲಿರ್ತಕ್ಕಂಥ ಮೊಲಗಳು ಹಚ್ಕೋಗ್ಬಿಟ್ಟು ವಾಪಸ್ಸು. ಆ ವಿಶೇಷ ಇರಬೇಕು ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ದ. ಪರಮ ವೈಷ್ಣವ ಅವನು, ದೊಡ್ಡ ಮುಸ್ಲಿಮರನ್ನ ಸೌತ್ ಇಂಡಿಯಾದಿಂದ ಓಡಿಸ್ತಾರ ದೊಡ್ಡ ವ್ಯಕ್ತಿ ಅವನು. ಎಲ್ಲೂ ಇತಿಹಾಸದಲ್ಲಿ ಬರೆದಿಲ್ಲ ಅವನ ಬಗ್ಗೆ. ತೊಗಲಕ್ ಮತ್ತು ಖಿಲ್ಜಿ ಡೈನೆಸ್ಟಿನ ಓಡಿಸ್ದ ಅವನು ಇಲ್ಲಿಂದ. ಅವನಿಲ್ಲಿ ಬಂದಾಗ ಭಗವಂತ ಪ್ರಾರ್ಥನೆ ಮಾಡಿದ್ಕೊಂಡು ಹೇಳ್ದ, ನಾ ಇದ್ದೀನಿ, ನನ್ನ ದೇವಸ್ಥಾನ ಕಟ್ಟು ಅಂದ. ಆಗ ಮಹಾರಾಣಿ ದೇವಲ್ ದೇವಿ ಇಲ್ಲಿ ನಿಂತು ಖುದ್ದಾಗಿ ದೇವಸ್ಥಾನ ಕಟ್ಟಿಸಿದ್ಲು. 3 ಪ್ರಾಕಾರ ದೇವಸ್ಥಾನ ಆಯಿತು. ಆಮೇಲೆ ಇದು ಮೈಸೂರು ಅರಸರ ಆಳ್ವಿಕೆಗೆ ಬಂತು. ಆಗ 1817 ಜನವರಿ 27ರ ಆಸ್ಪಾಸಲ್ಲಿ ಅವರು ಸೂರ್ಯಗ್ರಹಣ ಬಂದಾಗ ದಾನ ಕೊಡೋದು ವಾಡಿಕೆ. ದೇವಸ್ಥಾನವನ್ನು ಮತ್ತು ಭೂಮಿ ದಾನ ಕೊಡಬೇಕು ರಾಜ. ಅದಕ್ಕೆ ಈ ಗ್ರಾಮ ಮತ್ತು ಇನ್ನು 5 ಗ್ರಾಮ ಸೇರಿಸಿ ದೇವಸ್ಥಾನ ಸಮೇತವಾಗಿ ಪರಕಾಲ ಸ್ವಾಮಿಗಳಿಗೆ ದಾನ ಮಾಡಿದ ಮಹಾರಾಜ ಮೈಸೂರು ಅರಸು. ಅವತ್ತಿಂದ ಇವತ್ತಿನವರೆಗೆ ಶ್ರೀ ಪರಕಾಲ ಸ್ವಾಮಿಗಳು ಈ ದೇವಸ್ಥಾನದ ಕೈಂಕರ್ಯ ನೆರವೇರಿಸ್ತಾ ಬರ್ತಿದ್ದಾರೆ. ನಾವೆಲ್ಲ ಅವ್ರ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೀವಿ ಅಷ್ಟೇ.
ಅವ್ರ ಹೆಸರು ಪ್ರತಾಪೆ.
ನೂರಾರು ಎಕರೆ ತಗೊಂಡ್ಬಿಟ್ಟಿದ್ದೀವಿ.
ಹಾ,
ನೂರಾರು ಎಕರೆ, ಸಾವಿರಾರು ಎಕರೆ.
ಜೋಡಿದಾರ್ ಅಂತ ಅಂದ್ರೆ 100 ಇಲ್ಲ, ಒಂದು 50 ಎಕರೆ ಐತೆ.
50 ಇಂಟು 20.
ನೀವು ಸರ್ಕಾರದವ್ರು ತಗೊಂಡು, ನೀವು ಸರ್ಕಾರದವ್ರು.
ಸ್ವಾಮಿ, ಸರ್ಕಾರ ಇವತ್ತಿಗೆ ರೂಲ್ಸು ನಾವು ವಾಪಸ್ ಮನವಿ ಮಾಡೋಕ್ಕಲ್ಲ. ಮನವಿ 16,000 ಎಕರೆ, 16,000 ಎಕರೆ.
ಗುರುಗಳು ಯಾವಾಗ ಬರ್ತೀವಿ?
ಮಂಡ್ಯ.
ಅಭಿಷೇಕ ಮಾಡ್ತೀವಿ ಅಂದರೆ ಭಗವಂತನಾದ ಅನಿರುದ್ಧ ಮೂರ್ತಿ ಭೂದೇವಿಯ ಆರ್ತನಾದವನ್ನು ಕೇಳಿ ರಸಾತಳಕ್ಕೆ ಹೋಗಿ ಹಿರಣ್ಯಾಕ್ಷನ ಸಂಹಾರ ಮಾಡಿ ಭೂದೇವಿಯನ್ನು ಈ ಕಕ್ಷೆಗೆ ತಗೊಂಬರ್ತಕ್ಕಂಥ ಉದ್ಧಾರ ಮಾಡಿದ ಟೈಮ್ ಇದು. ರೇವತಿ ನಕ್ಷತ್ರ ಆಗಿತ್ತು. ಅದಕ್ಕೆ ನಾವು ಪ್ರತಿ ಮಾಸವೂ ರೇವತಿ ನಕ್ಷತ್ರದಲ್ಲಿ ಭಗವಂತನಿಗೆ ಅಭಿಷೇಕ, ಕ್ಷೀರಾಭಿಷೇಕ ಮತ್ತು ಪುಷ್ಪಾಭಿಷೇಕವನ್ನು ಮಾಡ್ತೀವಿ. ಬಾಕಿವೆಲ್ಲವೂ ಆಂಶಿಕ, ಪಂಚಾಮೃತ ನಮ್ಮಲ್ಲಿಲ್ಲ. ಕ್ಷೀರಾಭಿಷೇಕ ಮಾಡಿದರು ದೇವತೆಗಳ ಅವಾಗ ಭಗವಂತನಿಗೆ, ಗಂಧರ್ವರು ಪುಷ್ಪಾಭಿಷೇಕವನ್ನು ಮಾಡಿದರು. ಅದರ ಸ್ಮರಣಾರ್ಥವಾಗಿ ಈ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ಹೇಗೆ ದೇವರು ಬಂದ ಅಂದರೆ, 3000 ವರ್ಷಗಳ ಹಿಂದೆ ಗೌತಮ ಋಷಿಗಳು ಇಲ್ಲಿ ಭಗವಂತನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಲಕ್ಷ್ಮೀ ವರಾಹ ಮೂರ್ತಿ, ಭೂದೇವಿ ಸಮೇತ ಲಕ್ಷ್ಮೀ ವರಾಹ ಮೂರ್ತಿ. ಆಮೇಲೆ ಮಣ್ಣಲ್ಲಿ ಮುಚ್ಚೋಗ್ಬಿಡ್ತು. ಸುಮಾರು 11ನೇ ಶತಮಾನದ ಅರ್ಧ ಭಾಗದಲ್ಲಿ ವೀರಬಲ್ಲಾಳ 3 ಹೊಯ್ಸಳ ಚಕ್ರವರ್ತಿಯ ಮೊಮ್ಮಗ, ಅವನು 3 ಕಡೆ ರಾಜಧಾನಿ ಮಾಡಿದ್ದ. ಒಂದು ತಿರುವಣ್ಣಾಮಲೆ, ಎರಡನೇದು ಹೊಸಪೇಟೆ, ಇವತ್ತಿದೆಯಲ್ಲ ಹೊಸನಗರ ಅದು, ಮೂರನೇದು ಹಳೆಬೀಡು ಅಂತೀವಲ್ಲ, ಅದು ಬೇದು ಹಳೆಬೀಡು, ದ್ವಾಸಮುದ್ರ ಅಂತ ಕರೀತಾರೆ. ಆ ಚಕ್ರವರ್ತಿಗೆ ಇಲ್ಲಿ ಬಂದಾಗ ಅವನ ಬೇಟೆ ನಾಯಿಗಳನ್ನು ಇಲ್ಲಿರ್ತಕ್ಕಂಥ ಮೊಲಗಳು ಹಚ್ಕೋಗ್ಬಿಟ್ಟು ವಾಪಸ್ಸು. ಆ ವಿಶೇಷ ಇರಬೇಕು ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ದ. ಪರಮ ವೈಷ್ಣವ ಅವನು, ದೊಡ್ಡ ಮುಸ್ಲಿಮರನ್ನ ಸೌತ್ ಇಂಡಿಯಾದಿಂದ ಓಡಿಸ್ತಾರ ದೊಡ್ಡ ವ್ಯಕ್ತಿ ಅವನು. ಎಲ್ಲೂ ಇತಿಹಾಸದಲ್ಲಿ ಬರೆದಿಲ್ಲ ಅವನ ಬಗ್ಗೆ. ತೊಗಲಕ್ ಮತ್ತು ಖಿಲ್ಜಿ ಡೈನೆಸ್ಟಿನ ಓಡಿಸ್ದ ಅವನು ಇಲ್ಲಿಂದ. ಅವನಿಲ್ಲಿ ಬಂದಾಗ ಭಗವಂತ ಪ್ರಾರ್ಥನೆ ಮಾಡಿದ್ಕೊಂಡು ಹೇಳ್ದ, ನಾ ಇದ್ದೀನಿ, ನನ್ನ ದೇವಸ್ಥಾನ ಕಟ್ಟು ಅಂದ. ಆಗ ಮಹಾರಾಣಿ ದೇವಲ್ ದೇವಿ ಇಲ್ಲಿ ನಿಂತು ಖುದ್ದಾಗಿ ದೇವಸ್ಥಾನ ಕಟ್ಟಿಸಿದ್ಲು. 3 ಪ್ರಾಕಾರ ದೇವಸ್ಥಾನ ಆಯಿತು. ಆಮೇಲೆ ಇದು ಮೈಸೂರು ಅರಸರ ಆಳ್ವಿಕೆಗೆ ಬಂತು. ಆಗ 1817 ಜನವರಿ 27ರ ಆಸ್ಪಾಸಲ್ಲಿ ಅವರು ಸೂರ್ಯಗ್ರಹಣ ಬಂದಾಗ ದಾನ ಕೊಡೋದು ವಾಡಿಕೆ. ದೇವಸ್ಥಾನವನ್ನು ಮತ್ತು ಭೂಮಿ ದಾನ ಕೊಡಬೇಕು ರಾಜ. ಅದಕ್ಕೆ ಈ ಗ್ರಾಮ ಮತ್ತು ಇನ್ನು 5 ಗ್ರಾಮ ಸೇರಿಸಿ ದೇವಸ್ಥಾನ ಸಮೇತವಾಗಿ ಪರಕಾಲ ಸ್ವಾಮಿಗಳಿಗೆ ದಾನ ಮಾಡಿದ ಮಹಾರಾಜ ಮೈಸೂರು ಅರಸು. ಅವತ್ತಿಂದ ಇವತ್ತಿನವರೆಗೆ ಶ್ರೀ ಪರಕಾಲ ಸ್ವಾಮಿಗಳು ಈ ದೇವಸ್ಥಾನದ ಕೈಂಕರ್ಯವನ್ನು ನೆರವೇರಿಸ್ತಾ ಬರ್ತಿದ್ದಾರೆ. ನಾವೆಲ್ಲ ಅವ್ರ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೀವಿ ಅಷ್ಟೇ. ಇವತ್ತು ಶ್ರೀ ವರಾಹ ಸ್ವಾಮಿಗಳಿಗೆ ಪುಷ್ಪಾಭಿಷೇಕವನ್ನು ನೆರವೇರಿಸಲಾಗಿದೆ. ಕ್ಷೀರಾಭಿಷೇಕ ಮತ್ತು ಪುಷ್ಪಾಭಿಷೇಕ. ಭಗವಂತ ಅಸುರನ ಸಂಹಾರ ಮಾಡಿದ ದಿನದ ನೆನೆಸ್ಕೊಂಡ್ಬಿಟ್ಟು ಅವನಿಗೆ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು, ಕ್ಷೀರವನ್ನು ಅಭಿಷೇಕ ಮಾಡಿದರು. ಅದಕ್ಕಾಗಿ ಅವನ ಪ್ರತೀಕವಾಗಿ ನಾವು ಪ್ರತಿ ತಿಂಗಳು ರೇವತಿ ನಕ್ಷತ್ರದಲ್ಲಿ ಭಗವಂತನಿಗೆ ಕ್ಷೀರಾಭಿಷೇಕ ಹಾಗೂ ಪುಷ್ಪಾಭಿಷೇಕವನ್ನು ಮಾಡ್ತೀವಿ. ಇವತ್ತಿನ ವಿಶೇಷ ಅಂದರೆ ಮಹಾಲಕ್ಷ್ಮಿ ಪ್ರಕಟವಾಗಿದ್ದಾಳೆ. ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಹಿಂದೆ ಇತ್ತು, ಇಲ್ಲಿ ಗುಡಿ ಇತ್ತಷ್ಟೇ, ದೇವಸ್ಥಾನ ವಿಗ್ರಹ ಹೊಡೆದಾಕ್ಬಿಟ್ಟಿದ್ರು, ಗುಡಿ ಮಾತ್ರ ಇತ್ತು. ಚಿಕ್ಕದು ಮೊದಲಿತ್ತು, ನೋಡಿದ್ದೆ ನಾನು, ಗುಡಿನೇ ಇತ್ತು, ನೋಡಿದ್ದೆ ನಾನು. ಆದರೆ ಯಾವುದೂ ಗೊತ್ತಿರಲಿಲ್ಲ. ಅಷ್ಟಮ ಪ್ರಶ್ನೆ ಬಂದಾಗ ಹೀಗಿರುತ್ತೆ ದೇವರು ಅಂತ ಬಂದಿದೆ. ಅದಕ್ಕೆ ಮಹಾಲಕ್ಷ್ಮಿ ದೇವಸ್ಥಾನ ಕಟ್ಟತಕ್ಕ ಸಂಕಲ್ಪ ಇವತ್ತು ಮಾಡಿದ್ದಾರೆ ಭಗವಂತ. ಹಾಗಾಗಿ ಶ್ರಾವಣದಲ್ಲಿ ಶುರು ಮಾಡ್ತೀವಿ ಆ ಕೆಲಸವನ್ನು. ಇವತ್ತು ಈ ದೇವಸ್ಥಾನವನ್ನು 3 ಪ್ರಾಕಾರದಲ್ಲಿ ಕಟ್ತೀವಿ. 186 ಕಾಲು ದೊಡ್ಡ ಮಂಟಪವನ್ನು ಮುಂದೆ ಕಟ್ಟಿ 186 ರಾಜಗೋಪುರವನ್ನು ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ ಸ್ವಾಮಿಗಳು. ಈಗ ಎರಡನೇ ಪ್ರಾಕಾರಕ್ಕೆ 4 ರಾಜಗೋಪುರ ಕಾರ್ಯ ಪ್ರಗತಿಯಲ್ಲಿದೆ. ಇನ್ನು ಒಂದು ತಿಂಗಳಲ್ಲಿ ಈ ಪ್ರೋಗ್ರಾಮ್ ಮುಗೀತದೆ. CNC machine ಇರೋದ್ರಿಂದ ಫಾಸ್ಟ್ ಆಗ್ತಿದೆ ನಮ್ಮ ಕೆಲಸ. ಎಷ್ಟೇ ತೊಂದರೆ ಇದ್ರೂ ಸಹ ಭಗವಂತ ಎಲ್ಲವನ್ನೂ ಕೊಡ್ತಿದ್ದಾನೆ. ಭಗವಂತನ ಕೃಪೆಯಿಂದ ದೇವಸ್ಥಾನ ಚೆನ್ನಾಗಾಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಬಂದ ಭಕ್ತರಿಗೆಲ್ಲರಿಗೂ ಅವರ ಹಣೆ ಬರಹ ಇಲ್ಲದೇ ಇರತಕ್ಕಂಥ ಐಶ್ವರ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ತಮ್ಮ ಹೆಸರು ಬುದ್ಧಿ?